ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಈ ವಿದ್ಯಾಭ್ಯಾಸದಿಂದಲೇ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಖಜಾನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಪ್ರಶ್ನೆ: ಯಾವ ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇರುವುದು, ಅವರ ಗುರುತುಗಳು ಏನು ಕಂಡುಬರುತ್ತದೆ? ಉತ್ತರ: ಪೂರ್ತಿ ಪೂರ್ತಿ ಗಮನ ಅವರಿಗೆ ಶ್ರೀಮತದ ಮೇಲೆ ಇರುತ್ತದೆ. ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಮಾಡುತ್ತಾರೆ, ಎಂದಿಗೂ ಅನುತ್ತೀರ್ಣ ಆಗುವುದಿಲ್ಲ. ಶ್ರೀಮತದ ಉಲ್ಲಂಘನೆ ಮಾಡುವವರೇ ವಿದ್ಯಾಭ್ಯಾಸದಲ್ಲಿ ಫೇಲ್ ಆಗುತ್ತಾರೆ. ಅವರ ಮೇಲೆ ರಾಹುವಿನ ದಶೆ ಕುಳಿತುಕೊಳ್ಳುವುದು. ಈಗ ತಾವು ಮಕ್ಕಳ ಮೇಲೆ ವೃಕ್ಷಪತಿ ತಂದೆಯ ಮೂಲಕ ಬೃಹಸ್ಪತಿ ದಶೆ ಕುಳಿತಿದೆ. ಗೀತೆ: ಈ ಪಾಪದ ಪ್ರಪಂಚದಿಂದ ನಮ್ಮನ್ನು ದೂರ ಕರೆದುಕೊಂಡು ಹೋಗಿರಿ. ಓಂ ಶಾಂತಿ. ಇದಾಗಿದೆ ಪಾಪಾತ್ಮಗಳ ಕರೆ. ನೀವಂತೂ ಕರೆಯುವುದಿಲ್ಲ, ಏಕೆಂದರೆ ತಾವು ಪಾವನರಾಗುತ್ತಿದ್ದೀರಾ. ಇದು ಧಾರಣೆ ಮಾಡಿಕೊಳ್ಳುವಂತಹ ಮಾತಾಗಿದೆ. ಬಹಳ ದೊಡ್ಡ ಖಜಾನೆ ಇದಾಗಿದೆ. ಹೀಗೆ ಶಾಲೆಯ ವಿದ್ಯಾಭ್ಯಾಸವೂ ಸಹ ಖಜಾನೆಯಾಗಿರುತ್ತೆ ಅಲ್ವಾ? ವಿದ್ಯಾಭ್ಯಾಸದಿಂದ ಶರೀರ ನಿರ್ವಹಣೆ ಆಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಗವಂತ ಓದಿಸುತ್ತಿದ್ದಾರೆ. ಇದು ಬಹಳ ದೊಡ್ಡ ಶ್ರೇಷ್ಠ ಸಂಪಾದನೆಯಾಗಿದೆ. ಏಕೆಂದರೆ ಮುಖ್ಯ ಗುರಿ ಉದ್ದೇಶ ಸನ್ಮುಖದಲ್ಲಿ ನಿಂತಿದೆ. ಸತ್ಯ ಸತ್ಯವಾದ ಈ ಸತ್ಸಂಗ ಪೂರ್ತಿ ಕಲ್ಪದಲ್ಲಿ ಒಂದು ಬಾರಿ ಅಷ್ಟೇ ಆಗುವುದು. ಯಾವಾಗ ಕರೆಯುತ್ತೀರಾ ಪತಿತ ಪಾವನ ಬನ್ನಿ ಎಂದು? ಈಗ ಅವರು ಕರೆಯುತ್ತಿರುತ್ತಾರೆ, ನೀವು ಇಲ್ಲಿ ಸನ್ಮುಖದಲ್ಲಿ ಕುಳಿತಿದ್ದೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ತಮಗೆ ಬಹಳ ನೆಮ್ಮದಿ ಇರುತ್ತೆ ಸ್ವರ್ಗದಲ್ಲಿ. ನರಕದಲ್ಲಂತೂ ಸುಖ ಶಾಂತಿ ನೆಮ್ಮದಿ ಯಾವುದೂ ಇಲ್ಲ. ಇದಾಗಿದೆ ವಿಷಯ ಸಾಗರ ಕಲಿಯುಗ. ಎಲ್ಲ ದುಃಖವೇ ದುಃಖವಿದೆ. ಭ್ರಷ್ಟಾಚಾರದಿಂದ ಜನ್ಮ ಪಡೆಯುವವರಿದ್ದಾರೆ. ಆದ್ದರಿಂದ ಆತ್ಮ ಕರೆಯುತ್ತೆ, ಬಾಬಾ ನಾವು ಪತಿತರಾಗಿದ್ದೇವೆ, ಪಾವನರಾಗಲು ಗಂಗೆಯಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ. ಒಳ್ಳೆಯದು, ಸ್ನಾನ ಮಾಡಿದಾಗ ಪಾವನರಾಗಬೇಕು ಅಲ್ವಾ? ಮತ್ತೆ ಗಳಿಗೆ ಗಳಿಗೆಗೂ ಯಾಕೆ ಪೆಟ್ಟು ತಿನ್ನುತ್ತಾರೆ? ಪೆಟ್ಟು ತಿಂದು ಮೆಟ್ಟಿಲು ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ಪಾಪಾತ್ಮರಾಗುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ರಹಸ್ಯ ತಾವು ಮಕ್ಕಳಿಗೆ ತಂದೆಯೇ ಕುಳಿತು ತಿಳಿಸುತ್ತಾರೆ.
ಅನ್ಯ ಧರ್ಮದವರು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುವುದಿಲ್ಲ. ನಿಮ್ಮ ಬಳಿ ಈ ಎಂಬತ್ನಾಲ್ಕು ಜನ್ಮಗಳ ಚಿತ್ರ, ಮೆಟ್ಟಿಲಿನ ಚಿತ್ರ ಬಹಳ ಚೆನ್ನಾಗಿ ತಯಾರಾಗಿದೆ. ಕಲ್ಪವೃಕ್ಷದ ಚಿತ್ರವೂ ಇದೆ ಗೀತೆಯಲ್ಲಿ. ಆದರೆ ಭಗವಂತ ಗೀತೆಯನ್ನು ಯಾವಾಗ ತಿಳಿಸಿದರು, ಏನು ಮಾಡಿದರು ಬಂದು, ಇದೇನನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಅನ್ಯ ಧರ್ಮದವರು ತಮ್ಮ ತಮ್ಮ ಶಾಸ್ತ್ರಗಳನ್ನು ತಿಳಿದುಕೊಂಡಿದ್ದಾರೆ, ಭಾರತವಾಸಿಗಳು ಬಿಲ್ಕುಲ್ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ಸಂಗಮ ಯುಗದಲ್ಲಿಯೇ ಸ್ವರ್ಗದ ಸ್ಥಾಪನೆ ಮಾಡಲು ಬಂದಿದ್ದೇನೆ. ಡ್ರಾಮಾದಲ್ಲಿ ಇದು ಪರಿವರ್ತನೆಯಾಗಲು ಸಾಧ್ಯವಿಲ್ಲ. ಏನೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ ಅದು ಹಾಗೆಯೇ ನಡೆಯುವುದು. ಈ ರೀತಿಯೆಲ್ಲ ಇದೆಲ್ಲ ತಯಾರಾಗಿ ಮತ್ತೆ ಚೇಂಜ್ ಆಗತ್ತೆ ಇಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿ ಡ್ರಾಮಾದ ಚಕ್ರ ಪೂರ್ಣವಾಗಿ ಕುಳಿತಿದೆ. ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರದಿಂದ ತಾವೆಂದಿಗೂ ಸಹ ಮುಕ್ತರಾಗಲು ಸಾಧ್ಯವಿಲ್ಲ. ಅಂದ್ರೆ ಅರ್ಥ, ಈ ಪ್ರಪಂಚ ಎಂದಿಗೂ ಸಮಾಪ್ತಿಯಾಗುವುದಿಲ್ಲ. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುತ್ತಾ ಇರುವುದು. ಈ ಎಂಬತ್ನಾಲ್ಕು ಜನ್ಮಗಳ ಚಿತ್ರ ಬಹಳ ಅವಶ್ಯಕವಾಗಿದೆ. ತ್ರಿಮೂರ್ತಿ ಮತ್ತು ಮೆಟ್ಟಿಲಿನ ಚಿತ್ರ ಮುಖ್ಯವಾಗಿದೆ. ಗೋಳ ಚಿತ್ರದಲ್ಲಿ, ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಪ್ರತಿಯೊಂದು ಯುಗ ಸಾವಿರದ ಎರಡು ನೂರ ಐವತ್ತು ವರ್ಷಗಳದಾಗಿದೆ. ಇದು ಹೇಗೆ ಕುರುಡರ ಮುಂದೆ ಕನ್ನಡಿ ಇದ್ದ ಹಾಗೆ ಎಂಬತ್ನಾಲ್ಕು ಜನ್ಮಪತ್ರಿಯ ಕನ್ನಡಿಯಾಗಿದೆ. ತಂದೆ ತಾವು ಮಕ್ಕಳ ದಶೆಯನ್ನು ವರ್ಣನೆ ಮಾಡುತ್ತಾರೆ. ತಂದೆ ತಮಗೆ ಬೇಹದ್ದಿನ ದಶೆಯನ್ನು ತಿಳಿಸುತ್ತಾರೆ. ಈಗ ತಾವು ಮಕ್ಕಳ ಮೇಲೆ ಬೃಹಸ್ಪತಿಯ ಅವಿನಾಶಿ ದಶೆ ಕುಳಿತಿದೆ. ನಂತರ ವಿದ್ಯಾಭ್ಯಾಸದ ಮೇಲೆ ಆಧಾರಿತವಾಗಿದೆ. ಕೆಲವರ ಮೇಲೆ ಬೃಹಸ್ಪತಿಯ ದಶೆ, ಇನ್ನು ಕೆಲವರ ಮೇಲೆ ಶುಕ್ರ ದಶೆ, ಕೆಲವರ ಮೇಲೆ ರಾಹುವಿನ ದಶೆ ಕುಳಿತಿದೆ. ಫೇಲ್ ಆದಾಗ ರಾಹುವಿನ ದಶೆ ಇದೆ ಎಂದು ಹೇಳಬಹುದು. ಇಲ್ಲಿಯೂ ಸಹ ಹಾಗೆಯೇ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ರಾಹುವಿನ ಅವಿನಾಶಿ ದಶೆ ಕುಳಿತುಕೊಳ್ಳುವುದು. ಅದಾಗಿದೆ ಬೃಹಸ್ಪತಿಯ ಅವಿನಾಶಿ ದಶೆ. ಇದು ಮತ್ತೆ ರಾಹುವಿನ ದಶೆ ಆಗ್ಬಿಡೋದು. ಅಂದ್ರೆ ಪುರುಷಾರ್ಥ ಮಾಡಲಿಲ್ಲ ಅಂದ್ರೆ. ತಾವು ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಇರಬೇಕು. ಇದರಲ್ಲಿ ನೆಪ ಹೇಳಬಾರದು. ಸೆಂಟರ್ ದೂರ ಇದೆ, ಅವ್ರು ಬಂದ್ರು ಇವ್ರು ಬಂದ್ರು, ಆ ಕೆಲಸ ಈ ಕೆಲಸ, ಏನು ನೆಪ ಹೇಳಬಾರದು. ನಡ್ಕೊಂಡು ಬರೋದ್ರಲ್ಲಿ ಆರು ಗಂಟೆಗಳು ಹಿಡಿಸಿದರೂ ಪರವಾಗಿಲ್ಲ, ಸೆಂಟರ್ಗೆ ಬರಬೇಕು. ಮನುಷ್ಯರು ಯಾತ್ರೆಯಲ್ಲಿ ಹೋಗುತ್ತಾರೆ, ಎಷ್ಟು ಪೆಟ್ಟು ತಿನ್ನುತ್ತಾರೆ, ಎಷ್ಟು ಕಷ್ಟಪಡುತ್ತಾರೆ. ಮೊದಲು ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ರು, ಬಯಲ್ಗಾಡಿಯಲ್ಲೂ ಕೆಲವರು ಹೋಗ್ತಾ ಇದ್ರು. ಇದಂತೂ ಒಂದು ನಗರದ ಮಾತಲ್ವಾ? ಅಂದ್ರೆ ಒಂದೇ ನಗರದಲ್ಲಿ ಎಷ್ಟೊಂದು ಸೇವಾ ಕೇಂದ್ರಗಳಿವೆ, ದೂರ ದೂರ ಇದೆ ಅಂತ ಹೇಳುವ ಮಾತೇ ಇಲ್ಲ. ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಹೋಗುವ ಮಾತೇ ಇಲ್ಲ. ಬಾಬಾ ಹೇಳ್ತಾರೆ, ನಡ್ಕೊಂಡು ಹೋಗೋದ್ರಲ್ಲ ಐದಾರು ಗಂಟೆ ಹಿಡಿಸಿದ್ರೂ ಪರವಾಗಿಲ್ಲ, ಆದರೆ ಮುರಳಿಗೋಸ್ಕರ ಬರಬೇಕು ಸೆಂಟರ್ಗೆ. ಇದು ತಂದೆಯ ಎಷ್ಟು ದೊಡ್ಡ ವಿಶ್ವವಿದ್ಯಾಲಯವಾಗಿದೆ. ಇದರಿಂದ ತಾವು ಲಕ್ಷ್ಮೀನಾರಾಯಣರಾಗುತ್ತೀರಾ. ಇಂತಹ ಶ್ರೇಷ್ಠ ವಿದ್ಯಾಭ್ಯಾಸಕ್ಕೋಸ್ಕರ ಯಾರಾದರೂ ಹೇಳಲಿಕ್ಕಾಗತ್ತಾ ದೂರ ಇದೆ ಅಥವಾ ಪುರ್ಸತ್ತಿಲ್ಲ ಅಂತ ಹೇಳ್ತೀರಾ? ಹಂಗ್ ಆ ರೀತಿ ಹೇಳಿದ್ರೆ ಬಾಬಾ ಏನು ಹೇಳುತ್ತಾರೆ? ಈ ಮಕ್ಕಳು ಯೋಗ್ಯರಲ್ಲ, ಅದಕ್ಕೆ ಈ ರೀತಿ ನೆಪ ಹೇಳುತ್ತಾರೆ ಅಂತಾರೆ. ತಂದೆ ಶ್ರೇಷ್ಠ ಮಾಡಲಿಕ್ಕೆ ಬಂದಿದ್ದಾರೆ, ಇವರು ನೋಡಿದರೆ ತಮ್ಮ ಸತ್ಯನಾಶ ಮಾಡಿಕೊಳ್ಳುತ್ತಿದ್ದಾರೆ. ತಂದೆಯ ಶ್ರೀಮತ ಹೇಳುತ್ತೆ, ಪವಿತ್ರರಾಗಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಎಲ್ಲರೂ ಪ ಜೊತೆಯಲ್ಲಿದ್ದರೂ ಸಹ ವಿಕಾರದಲ್ಲಿ ಹೋಗಬಾರದು. ಮಧ್ಯದಲ್ಲಿ ಯೋಗ ಜ್ಞಾನದ ಖಡ್ಗವಿರಬೇಕು. ನಾವಂತೂ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗಬೇಕು. ಈಗಂತೂ ಪತಿತ ಪ್ರಪಂಚದ ಮಾಲೀಕರಾಗಿದ್ದೇವೆ. ಅವರು ದೇವತೆಗಳಾಗಿದ್ದರು ಡಬಲ್ ಕಿರೀಟಧಾರಿಗಳು. ಅರ್ಧ ಕಲ್ಪದ ನಂತರ ಪ್ರಕಾಶದ ಕಿರೀಟ ಹೊರಟು ಹೋಯಿತು, ಪವಿತ್ರತೆಯ ಕಿರೀಟ ಇಲ್ಲ. ಈ ಸಮಯದಲ್ಲಿ ಪ್ರಕಾಶದ ಕಿರೀಟ ಯಾರಿಗೂ ಇಲ್ಲ. ಕೇವಲ ಯಾರು ಧರ್ಮ ಸ್ಥಾಪಕರಿದ್ದಾರೆ ಅವರಿಗೆ ಇರಬಹುದು. ಏಕೆಂದರೆ ಅವರು ಪವಿತ್ರ ಆತ್ಮಗಳು ಶರೀರದಲ್ಲಿ ಬಂದು ಪ್ರವೇಶ ಮಾಡುತ್ತಾರೆ. ಇದು ಭಾರತವಾಗಿದೆ, ಇದರಲ್ಲೇ ಡಬಲ್ ಕಿರೀಟಧಾರಿಗಳಾಗಿದ್ದೆವು. ಸಿಂಗಲ್ ಕಿರೀಟದವರು ಸಹ ಭಾರತದಲ್ಲಿಯೇ ಇರುತ್ತಾರೆ. ಎಲ್ಲಿಯವರೆಗೆ ಡಬಲ್ ಕಿರೀಟಧಾರಿಗಳ ಮುಂದೆ ಸಿಂಗಲ್ ಕಿರೀಟಧಾರಿಗಳು ತಲೆಬಾಗುತ್ತಾರೆ? ಏಕೆಂದರೆ ಅವರು ಪವಿತ್ರ ಮಹಾರಾಜ ಮಹಾರಾಣಿ. ಮಹಾರಾಜರು ಆತ್ ರಾಜರ ಮುಂದೆ ದೊಡ್ಡವರಾಗಿರುತ್ತಾರೆ. ಅವರ ಬಳಿ ದೊಡ್ಡ ದೊಡ್ಡ ಆಸ್ತಿ ಇರತ್ತೆ, ದೊಡ್ಡ ದೊಡ್ಡ ಲೆಕ್ಕಾಚಾರ ಇರತ್ತೆ. ಸಭೆಯಲ್ಲಿಯೂ ಕೂಡ ಮಹಾರಾಜರ ಮುಂದೆ ಅನ್ಯ ರಾಜರು ಕೆಳಗೆ ಕೂತ್ಕೊಳ್ತಾರೆ. ನಿಯಮಬದ್ಧವಾಗಿ ನಂಬರ್ ವಾರಾಗಿ ಕುಳಿತುಕೊಳ್ತಾರೆ. ಅವ್ರ ದರ್ಬಾರ್ ನಡೆಯತ್ತೆ. ಇದು ಸಹ ಈಶ್ವರಿಯ ದರ್ಬಾರ್ ಆಗಿದೆ. ಇದಕ್ಕೆ ಇಂದ್ರ ಸಭೆ ಎಂದು ಗಾಯನವಿದೆ. ತಾವು ಜ್ಞಾನದಿಂದ ದೇವತೆಗಳಾಗುತ್ತೀರಾ. ಯಾರು ಸುಂದರವಾಗಿರ್ತಾರೆ ಅವರಿಗೆ ಪರಿ ಅಂತ ಹೇಳ್ತಾರಲ್ವ. ರಾಧಾಕೃಷ್ಣರಿಗೆ ಪ್ರಾಕೃತಿಕ ಸೌಂದರ್ಯವಿರತ್ತೆ, ನ್ಯಾಚುರಲ್ ಬ್ಯೂಟಿ ಇರತ್ತೆ, ಅದಕ್ಕೆ ಸುಂದರರೆಂದು ಹೇಳಲಾಗುವುದು. ನಂತರ ಯಾವಾಗ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುತ್ತಾರೆ ಆಗ ಅವರು ಸಹ ಭಿನ್ನ ಭಿನ್ನ ನಾಮರೂಪದಲ್ಲಿ ಕಪ್ಪಾಗುತ್ತಾರೆ. ಶಾಸ್ತ್ರಗಳಲ್ಲಿ ಈ ಯಾವ ಮಾತುಗಳು ಇಲ್ಲ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಮೂರು ಮಾತುಗಳಿದೆ. ಜ್ಞಾನ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಈಗ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ನಿಮಗೆ ಭಕ್ತಿಯ ಜೊತೆ ವೈರಾಗ್ಯವಿದೆ. ಇದು ಪೂರ್ತಿ ತಮೋ ಪ್ರಧಾನ ಪ್ರಪಂಚ ಸಮಾಪ್ತಿಯಾಗಲಿದೆ. ಇದರ ಜೊತೆ ವೈರಾಗ್ಯವಿರಬೇಕು. ಯಾವಾಗ ಹೊಸ ಮನೆ ತಯಾರು ಮಾಡಲಾಗತ್ತೆ ಆಗ ಹಳೆಯದರ ಜೊತೆ ವೈರಾಗ್ಯ ಬರುತ್ತೆ ಅಲ್ವಾ? ಅದು ಹದ್ದಿನ ಮಾತು, ಇದು ಬೇಹದ್ದಿನ ಮಾತು. ಈಗ ಬುದ್ಧಿ ಹೊಸ ಪ್ರಪಂಚದ ಕಡೆ ಇದೆ. ಇದಾಗಿದೆ ಹಳೆಯ ಪ್ರಪಂಚ ನರಕ. ಸತ್ಯಯುಗ ತ್ರೇತಾಯುಗಕ್ಕೆ ಹೇಳಲಾಗುವುದು ಶಿವಾಲಯ ಎಂದು. ಶಿವತಂದೆಯೇ ಸ್ಥಾಪನೆ ಮಾಡಿರುವಂತಹದ್ದು. ಈಗ ಈ ವೇಶ್ಯಾಲಯದ ಜೊತೆ ನಿಮಗೆ ತಿರಸ್ಕಾರ ಬರುತ್ತೆ. ಕೆಲವರಿಗೆ ತಿರಸ್ಕಾರ ಬರುವುದಿಲ್ಲ. ವಿವಾಹ ಮಾಡಿಕೊಂಡು ಗಟ್ಟರಲ್ಲಿ ಬಿದ್ದು ಬಿಡುತ್ತಾರೆ, ಬೀಳಲು ಬಯಸುತ್ತಾರೆ. ಮನುಷ್ಯರಂತೂ ಎಲ್ಲರೂ ವಿಷಯ ವೈತರಣಿ ನದಿಯಲ್ಲಿ ಕೆಸರಲ್ಲಿ ಬಿದ್ದಿದ್ದಾರೆ. ಒಬ್ಬರೊಬ್ಬರಿಗೆ ಅಂದ್ರೆ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖ ಕೊಡ್ತಿರ್ತಾರೆ. ಗಾಯನವೂ ಇದೆ, ಅಮೃತ ಬಿಟ್ಟು ವಿಷವನ್ನು ಯಾಕೆ ಕುಡಿಯುತ್ತೀರಾ? ಏನೆಲ್ಲ ಮಾಡುತ್ತಾರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಾವು ಮಕ್ಕಳಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ಬುದ್ಧಿವಂತ ಶಿಕ್ಷಕರು ನೋಡಿದ ಕೂಡಲೇ ತಿಳ್ಕೊಳ್ತಾರೆ ಅವರ ಬುದ್ಧಿ ಎಲ್ಲ ಅಲದಾಡುತ್ತಿದೆ. ಕ್ಲಾಸ್ ಮಧ್ಯದಲ್ಲಿ ಕೆಲವರು ಆಕಳಿಸ್ತಿರ್ತಾರೆ, ತೂಕುಳಿಸ್ತಿರ್ತಾರೆ. ತಕ್ಷಣ ತಿಳಿಸ್ಲಾಗತ್ತೆ ಇವರ ಬುದ್ಧಿ ಎಲ್ಲೋ ಹೊರಗಡೆ ಮನೆ ಮಠ ಕೆಲಸ ಕಾರ್ಯಗಳಲ್ಲಿ ಅಲಿಯುತ್ತಿದೆ ಎಂದು. ಯಾವಾಗ ಆಕಳಿಸ್ತಾರೆ, ತೂಕುಡಿಸ್ತಾರೆ, ಅದು ಸುಸ್ತಿನ ಗುರುತು ಅಲ್ವಾ? ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಮನುಷ್ಯರಿಗೆ ಸಂಪಾದನೆ ಆಗ್ತಿತ್ತು ಅಂದ್ರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಯವರೆಗೆ ಕುಳಿತುಕೊಂಡೇ ಇರ್ತಾರೆ. ಅವ್ರಿಗೆಂದಿಗೂ ಆಕಳಿಕೆ ತೂಕಳಿಕೆ ಬರುವುದೇ ಇಲ್ಲ. ಇಲ್ಲಂತೂ ತಂದೆ ಎಷ್ಟು ದೊಡ್ಡ ಖಜಾನೆ ಕೊಡುತ್ತಿದ್ದಾರೆ. ಆಕಳಿಸೋದು ತೂಕುಡಿಸೋದು ಇದು ನಷ್ಟದ ಗುರುತು ಅಲ್ವಾ? ಯಾವಾಗ ದಿವಾಳಿ ಆಗ್ಬಿಡ್ತಾರೆ ಆಗ ತೂಕುಡಿಸ್ತಾರೆ, ಬಹಳ ಆಕಳಿಸ್ತಿರ್ತಾರೆ, ತೂಕುಡಿಸ್ತಿರ್ತಾರೆ. ನೀವಂತೂ ಖಜಾನೆಗಳ ಹಿಂದೆ ಖಜಾನೆ ಪಡ್ಕೊಳ್ತಿದ್ದೀರಾ. ಬಾಬರೂರಿಂದ ಇಷ್ಟೆಲ್ಲ ಖಜಾನೆ ಸಿಗುತ್ತಿದೆ ಅಂದಾಗ ಎಷ್ಟು ಗಮನ ಕೊಡಬೇಕು. ವಿದ್ಯಾಭ್ಯಾಸದ ಸಮಯದಲ್ಲಿ ಯಾರಾದರೂ ತೂಕಡಿಸಿದರೆ ಆಕಳಿಸಿದರೆ ಬುದ್ಧಿವಂತ ಶಿಕ್ಷಕರು ತಿಳ್ಕೊಳ್ತಾರೆ ಇವರ ಬುದ್ಧಿಯೋಗ ಬೇರೆ ಕಡೆ ಅಲೆಯುತ್ತಿದೆ ಎಂದು. ಇಲ್ಲಿ ಕುಳಿತಿದ್ರೂ ಸಹ ಮನೆ ಮಠ ನೆನಪಾಗ್ತಿರತ್ತೆ, ಮಕ್ಕಳ ನೆನಪು ಬರ್ತಿರತ್ತೆ. ಇಲ್ಲಂತೂ ತಾವು ಬಟ್ಟಿಯಲ್ಲಿ ಇರಬೇಕಾಗುವುದು, ಬೇರೆ ಯಾರ ನೆನಪು ಬರಬಾರದು. ಈಗ ತಿಳಿದುಕೊಳ್ಳಿ, ಯಾರಾದ್ರೂ ಆರು ದಿನ ಬಟ್ಟಿಯಲ್ಲಿ ಇರ್ತಾರೆ, ಲಾಸ್ಟಲ್ಲಿ ಯಾರ್ದಾದ್ರೂ ನೆನಪು ಬರುತ್ತೆ, ಪತ್ರ ಬರೀತಾರೆ, ಫೇಲ್ ಅಂತಾನೆ ಹೇಳಾಗತ್ತೆ. ಮತ್ತೆ ಏಳು ದಿನಗಳ ಕಾಲ ಪ್ರಾರಂಭದಿಂದ ಮಾಡಬೇಕು. ಏಳು ದಿನ ಬಟ್ಟಿಯಲ್ಲಿ ಇದ್ದಾಗ ಎಲ್ಲ ಕಾಯಿಲೆಗಳು ಬಿಟ್ಟು ಹೋಗುತ್ತವೆ. ತಾವು ಅರ್ಧ ಕಲ್ಪದ ಮಹಾನ್ ರೋಗಿಗಳಾಗಿದ್ದೀರಾ. ಕುಳಿತು ಕುಳಿತಿದ್ದಂತೆಯೇ ಅಕಾಲ ಮೃತ್ಯುವಾಗುವುದು.
ಸತ್ಯಯುಗದಲ್ಲಿ ಆ ರೀತಿ ಎಂದಿಗೂ ಆಗುವುದಿಲ್ಲ. ಇಲ್ಲಂತೂ ಒಂದಲ್ಲ ಒಂದು ಕಾಯಿಲೆ ಅವಶ್ಯವಾಗಿ ಬರುತ್ತದೆ. ಸಾಯುವ ಸಮಯದಲ್ಲಿ ಕಾಯಿಲೆಯಲ್ಲಿ ಕಿರುಚುತ್ತಿರ್ತಾರೆ. ಸ್ವರ್ಗದಲ್ಲಂತೂ ಕಿಂಚಿತ್ತೂ ದುಃಖ ಆಗುವುದಿಲ್ಲ. ಅಲ್ಲಂತೂ ಸಮಯಕ್ಕೆ ತಿಳ್ಕೊಳ್ತಾರೆ, ಈಗ ಸಮಯ ಪೂರ್ತಿಯಾಗಿದೆ, ನಾವು ಈ ಶರೀರ ಬಿಟ್ಟು ಹೋಗಿ ಮಕ್ಕಳಾಗಬೇಕೆಂದು. ಇಲ್ಲಿಯೂ ಸಹ ತಮಗೆ ಸಾಕ್ಷಾತ್ಕಾರವಾಗುವುದು, ನಾವು ಈ ರೀತಿ ಆಗುತ್ತೇವೆಂದು. ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತೆ. ಜ್ಞಾನದಿಂದಲೇ ತಿಳಿದುಕೊಳ್ಳುತ್ತಾರೆ, ನಾವು ಭಿಕ್ಷುಕರಿಂದ ರಾಜಕುಮಾರರಾಗುತ್ತಿದ್ದೇವೆ. ನಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ, ರಾಧಾಕೃಷ್ಣ ಆಗುವುದು. ಲಕ್ಷ್ಮೀನಾರಾಯಣ ಅಲ್ಲ, ರಾಧಾಕೃಷ್ಣ. ಏಕೆಂದರೆ ಪೂರ್ತಿ ಐದು ಸಾವಿರ ವರ್ಷಗಳದು ಪಾತ್ರ ಅಂತ ಇವರಿಗೆ ಹೇಳಲಾಗತ್ತಲ್ವ. ರಾಧಾಕೃಷ್ಣ ಪೂರ್ತಿ ಐದು ಸಾವಿರ ವರ್ಷಗಳ ಪಾತ್ರ ಮಾಡುತ್ತಾರೆ. ಲಕ್ಷ್ಮೀನಾರಾಯಣರದು ಮತ್ತೆಯೂ ಕೂಡ ಇಪ್ಪತ್ತಿಪ್ಪತ್ತೈದು ವರ್ಷ ಕಡಿಮೆ ಆಗತ್ತೆ. ಆದ್ದರಿಂದ ಕೃಷ್ಣನ ಮಹಿಮೆ ಜಾಸ್ತಿ ಇದೆ. ಇದು ಸಹ ಯಾರಿಗೂ ಗೊತ್ತಿಲ್ಲ. ರಾಧಾಕೃಷ್ಣನೇ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ವಿದ್ಯಾಭ್ಯಾಸವಾಗಿದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಸೇವಾ ಕೇಂದ್ರವನ್ನು ತೆರೆಯಬೇಕು. ನಿಮ್ಮದು ಇದು ವಿಶ್ವವಿದ್ಯಾಲಯ ಮತ್ತು ಆಸ್ಪತ್ರೆಯಾಗಿದೆ. ಇದರಲ್ಲಿ ಕೇವಲ ಮೂರು ಹೆಜ್ಜೆಗಳ ಪೃಥ್ವಿ ಬೇಕು. ಆಶ್ಚರ್ಯ ಅಲ್ವಾ? ಯಾರ ಅದೃಷ್ಟದಲ್ಲಿರುತ್ತೆ ಅವರಂತೂ ತಮ್ಮ ರೂಮಲ್ಲೇ ಸತ್ಸಂಗ ಮಾಡಿಬಿಡ್ತಾರೆ, ಸೆಂಟರ್ಗೆ ಜಾಗ ಕೊಟ್ಟು ಬಿಡ್ತಾರೆ. ಸ್ವಲ್ಪನೇ ಇದ್ರೂ ಕೂಡ ತಮ್ಮ ಮನೆಯಲ್ಲೇ ಸ್ವಲ್ಪ ಸೇವಾ ಕೇಂದ್ರಕ್ಕೆ ಅಂದರೆ ಸೇವೆ ಮಾಡಲಿಕ್ಕೆ, ಬಾಬನ ಮುರುಳಿ ತಿಳಿಸ್ಲಿಕ್ಕೆ ಅಂತ ಜಾಗ ಕೊಡ್ತಾರೆ. ಇಲ್ಲಿ ಯಾರು ಬಹಳ ಹಣವಂತರಿದ್ದಾರೆ ಅವರ ಬಳಿ ಹಣ ಎಲ್ಲ ಇರುತ್ತೆ, ಆದರೆ ಎಲ್ಲ ಮಣ್ಣು ಪಾಲಾಗತ್ತೆ. ನೀವು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ. ತಂದೆ ಸ್ವಯಂ ಹೇಳುತ್ತಾರೆ, ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ಬುದ್ಧಿಯೋಗವನ್ನು ಅಲ್ಲಿ ತೊಡಗಿಸಿರಿ. ಕರ್ಮ ಮಾಡುತ್ತಿದ್ದರೂ ಸಹ ಈ ಅಭ್ಯಾಸ ಮಾಡಿ. ಪ್ರತಿಯೊಂದು ಮಾತನ್ನು ನೋಡಲಾಗತ್ತೆ ಅಲ್ವಾ? ಈಗ ನಿಮ್ಮದು ಅಭ್ಯಾಸವಾಗುತ್ತಿದೆ. ತಂದೆ ತಿಳಿಸುತ್ತಾರೆ, ಸದಾ ಶುದ್ಧ ಕರ್ಮವನ್ನು ಮಾಡಿ, ಅಶುದ್ಧ ಕೆಲಸವನ್ನು ಮಾಡಬೇಡಿ. ಯಾವುದೇ ಕಾಯಿಲೆ ಬಂತು ಅಂದರೆ ಸರ್ಜನ್ ಕುಳಿತಿದ್ದಾರೆ, ಅವರಿಂದ ಸಲಹೆ ತೆಗೆದುಕೊಳ್ಳಿ. ಪ್ರತಿಯೊಂದು ಕಾಯಿಲೆ ತನ್ನದೇ ಆದಂತಹ ರೂಪ, ತನ್ನದೇ ಆದಂತಹ ಪ್ರಭಾವ ಬೀರುವಂಥದ್ದಿರತ್ತೆ. ಸರ್ಜನ್ನಿಂದ ಒಳ್ಳೆಯ ಸಲಹೆ ಸಿಗತ್ತೆ. ಏನೋ ವಿಕಾರಗಳ ಕಾಯಿಲೆ ಇದೆ, ಸುಪ್ರೀಂ ಸರ್ಜನ್ ಶಿವ ತಂದೆಯ ಬಳಿ ತಿಳಿಸಿದಾಗ ಆ ಮನೋವಿಕಾರಕ್ಕೆ ಮದ್ದು ಬಾಬಾ ಒಬ್ಬರೇ ಕೊಡ್ಲಿಕ್ಕಾಗತ್ತೆ.
ಅದಕ್ಕೆ ಸರ್ಜನ್ ಶಿವ ತಂದೆ ಕುಳಿತಿದ್ದಾರೆ, ಅವರಿಂದ ಸಲಹೆ ತಗೊಳ್ತಾ ಇರಿ. ಕೇಳಬಹುದು, ಬಾಬಾ ಈ ಪರಿಸ್ಥಿತಿಯಲ್ಲಿ ನಾವೇನ್ ಮಾಡೋದು ಎಂದು. ಗಮನವಿರಬೇಕು, ಯಾವುದೇ ವಿಕರ್ಮ ಆಗಬಾರದು. ಈ ಗಾಯನವೂ ಇದೆ, ಎಂತಹ ಅನ್ನ ಅಂತಹ ಮನಸ್ಸು. ಮಾಂಸ ಖರೀದಿ ಮಾಡುವವರ ಮೇಲೆ, ಮಾರುವವರ ಮೇಲೆ, ತಿನ್ನಿಸುವವರ ಮೇಲೆ, ತಿಂದವರ ಮೇಲೆ ಪಾಪ ಆಗತ್ತೆ. ಪತಿತ ಪಾವನ ತಂದೆಯ ಜೊತೆ ಏನ್ ಬೇಕಾದ್ರೂ ಕೇಳ್ಬೋದು. ಯಾವ ಮಾತನ್ನು ಬಾಬ್ರೂರ ಬಳಿ ಮುಚ್ಚಿಡಬಾರದು. ಸರ್ಜನ್ ಬಳಿ ಮುಚ್ಚಿಟ್ಟರೆ ಕಾಯಿಲೆ ಬಿಟ್ಟು ಹೋಗುವುದಿಲ್ಲ. ಇದಾಗಿದೆ ಬೇಹದ್ದಿನ ಮಾತು. ತಂದೆ ಬೇಹದ್ದಿನ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಈ ಮಾತುಗಳನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಈಗ ನಿಮಗೂ ಸಹ ಈ ಜ್ಞಾನ ಸಿಗುತ್ತಿದೆ. ಮತ್ತೆ ಯೋಗದಲ್ಲಂತೂ ಬಹಳ ಕಡಿಮೆ ಇದ್ದೀರಾ, ನೆನಪಂತೂ ಬಿಲ್ಕುಲ್ ಮಾಡುವುದೇ ಇಲ್ಲ. ಇಲ್ಲಂತೂ ತಂದೆ ತಿಳಿದುಕೊಂಡಿದ್ದಾರೆ, ತಕ್ಷಣ ಯಾರು ನೆನಪಿನಲ್ಲಿ ನಿಲ್ಲುವುದಿಲ್ಲ. ನಂಬರ್ ವಾರಿದ್ದಾರೆ. ಯಾವಾಗ ನೆನಪಿನ ಯಾತ್ರೆ ಪೂರ್ಣವಾಗುವುದು ಆಗ ಹೇಳಲಾಗತ್ತೆ ಕರ್ಮಾತೀತ ಅವಸ್ಥೆ ಪೂರ್ಣವಾಯಿತು. ಮತ್ತೆ ಯುದ್ಧವೂ ಸಹ ಪೂರ್ತಿ ಆಗತ್ತೆ, ಅಂದ್ರೆ ಶುರುವಾಗತ್ತೆ. ಅಲ್ಲಿಯವರೆಗೆ ಒಂದಲ್ಲ ಒಂದು ಆಗ್ತಾ ಇರತ್ತೆ, ನಂತರ ಬಂದಾಗ್ಬಿಡತ್ತೆ. ಯುದ್ಧ ಯಾವಾಗ ಬೇಕಾದ್ರೂ ಪ್ರಾರಂಭವಾಗಬಹುದು. ಆದ್ರೆ ವಿವೇಕ ಹೇಳತ್ತೆ, ಎಲ್ಲಿವರೆಗೂ ರಾಜ್ಯ ಸ್ಥಾಪನೆ ಆಗುವುದಿಲ್ಲ ಅಲ್ಲಿಯವರೆಗೆ ಬಹಳ ದೊಡ್ಡ ಯುದ್ಧ ಆಗುವುದಿಲ್ಲ. ಸ್ವಲ್ಪ ಸ್ವಲ್ಪ ಆಗಿ ಬಂದಾಗ್ತಿರತ್ತೆ. ಇದನ್ನ ಯಾರು ತಿಳಿದುಕೊಂಡಿಲ್ಲ. ರಾಜ್ಯ ಸ್ಥಾಪನೆ ಆಗ್ತಾ ಇದೆ. ಸತೋ ಪ್ರಧಾನ ಸತೋ ರಜೋ ತಮೋ ಬುದ್ಧಿ ಇದೆ ಅಲ್ವಾ? ನಿಮ್ಮಲ್ಲಿಯೂ ಸಹ ಸತೋ ಪ್ರಧಾನ ಬುದ್ಧಿ ಉಳ್ಳವರು ಒಳ್ಳೆಯ ರೀತಿ ನೆನಪು ಮಾಡುತ್ತಿರುತ್ತಾರೆ. ಬ್ರಾಹ್ಮಣರಂತೂ ಈಗ ಲಕ್ಷಾಂತರ ಅಂದಾಜಿನಲ್ಲಿ ಆಗಿದ್ದಾರೆ. ಬಿ ಕೆ ಪರಿವಾರ ಬಹಳ ದೊಡ್ಡದಿದೆ. ಆದರೆ ಈ ಪರಿವಾರದಲ್ಲಿಯೂ ಕೂಡ ಸ್ವಂತ ಮಕ್ಕಳು, ಮಲತಾಯಿ ಮಕ್ಕಳು ಇದ್ದಾರೆ ಅಲ್ವಾ? ಯಾರು ಸ್ವಂತ ಮಕ್ಕಳಿರ್ತಾರೆ ಅವರು ಒಳ್ಳೆಯ ಸರ್ವಿಸ್ ಮಾಡ್ತಾರೆ, ತಂದೆ ತಾಯಿಯ ಮತದಂತೆ ನಡೆಯುತ್ತಾರೆ. ಯಾರು ಮಲತಾಯಿ ಮಕ್ಕಳಿರ್ತಾರೆ ರಾವಣನ ಮತದಂತೆ ನಡೆಯುತ್ತಾರೆ. ಸ್ವಲ್ಪ ರಾವಣನ ಮತದಂತೆ, ಸ್ವಲ್ಪ ಶಿವ ತಂದೆ ರಾಮನ ಮತದಂತೆ ನಡಿಲಿಕ್ಕೆ ಕುಂಟ್ಕೊಂಡು ತುರ್ಕೊಂಡು ನಡೀತಿರ್ತಾರೆ. ತಾವು ಮಕ್ಕಳು ಹಾಡನ್ನು ಕೇಳಿದ್ದೀರಾ, ಹೇಳ್ತಾರೆ ಬಾಬಾ ಅಂತಹ ಸ್ಥಾನದಲ್ಲಿ ಕರೆದುಕೊಂಡು ಹೋಗಿ ಎಲ್ಲಿ ಸುಖ ಶಾಂತಿ ನೆಮ್ಮದಿ ಇರತ್ತೆ. ಸ್ವರ್ಗದಲ್ಲಂತೂ ನೆಮ್ಮದಿಯೇ ನೆಮ್ಮದಿ ಇರತ್ತೆ, ದುಃಖದ ಹೆಸರು ಇರುವುದಿಲ್ಲ. ಸ್ವರ್ಗ ಎಂದು ಹೇಳಲಾಗುವುದು ಸತ್ಯಯುಗಕ್ಕೆ. ಈಗಂತೂ ಕಲಿಯುಗವಿದೆ. ಇಲ್ಲಿ ಮತ್ತೆ ಸ್ವರ್ಗ ಎಲ್ಲಿಂದ ಬಂದಿತ್ತು? ತಮ್ಮ ಬುದ್ಧಿ ಈಗ ಸ್ವಚ್ಛವಾಗುತ್ತಿದೆ. ಸ್ವಚ್ಛ ಬುದ್ಧಿ ಉಳ್ಳಂತವರಿಗೆ ಕೊಳಕು ಬುದ್ಧಿ ಉಳ್ಳವರು ನಮನ ಮಾಡುತ್ತಾರೆ. ಪವಿತ್ರವಾಗಿರುವಂತಹವರಿಗೆ ಗೌರವವಿರುತ್ತೆ. ಸನ್ಯಾಸಿಗಳು ಪವಿತ್ರವಾಗಿರುತ್ತಾರೆ, ಆದ್ದರಿಂದಲೇ ಗೃಹಸ್ಥಿಗಳು ಅವರಿಗೆ ತಲೆಬಾಗುತ್ತಾರೆ, ನಮನಗಳನ್ನು ಮಾಡುತ್ತಾರೆ. ಸನ್ಯಾಸಿಗಳಂತೂ ವಿಕಾರದಿಂದ ಜನ್ಮ ಪಡ್ಕೊಳ್ತಾರೆ, ನಂತರ ಸನ್ಯಾಸ ಮಾಡುತ್ತಾರೆ.
ದೇವತೆಗಳಿಗೆ ಹೇಳಲಾಗುವುದು ಸಂಪೂರ್ಣ ನಿರ್ವಿಕಾರಿ ಎಂದು. ಸನ್ಯಾಸಿಗಳಿಗೆ ಎಂದಿಗೂ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳುವುದಿಲ್ಲ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಖುಷಿಯ ನಶೆ ಏರಬೇಕು. ಆದ್ದರಿಂದಲೇ ಹೇಳಲಾಗುವುದು, ಅತೀಂದ್ರಿಯ ಸುಖವನ್ನು ಕೇಳಬೇಕಾದರೆ ಗೋಪ ಗೋಪಿಕೆಯರನ್ನು ಕೇಳಿ. ಯಾರು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದಾರೆ ಅಥವಾ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ, ಇಲ್ಲಿ ಸನ್ಮುಖದಲ್ಲಿ ಕೇಳುವುದರಿಂದ ನಶೆ ಏರುವುದು. ಮತ್ತೆ ಕೆಲವರಿಗೆ ಆ ನಶೆ ಕಾಯಂ ಇರತ್ತೆ, ಕೆಲವರಿಗೆ ತಕ್ಷಣ ಆರಿ ಹೋಗುತ್ತೆ. ಸಂಘದೋಷದ ಕಾರಣದಿಂದಾಗಿ ನಶೆ ಸ್ಥಿರವಾಗಿರುವುದಿಲ್ಲ. ನಿಮ್ಮ ಸೇವಾ ಕೇಂದ್ರಗಳಲ್ಲೂ ಈ ರೀತಿ ತುಂಬಾ ಜನ ಬರ್ತಾರೆ. ಈಗೀಗ ನಶೆ ಇರುತ್ತೆ, ಮತ್ತೆ ಇಳಿದೋಗ್ಬಿಡುತ್ತೆ, ಸ್ವಲ್ಪ ದಿನ ನಶೆ ಇರುತ್ತೆ, ಮತ್ತೆ ಇರಲ್ಲ. ಆ ರೀತಿ ಸೆಂಟರ್ಸ್ಗೂ ಸಹ ಬರ್ತಿರ್ತಾರೆ. ಸ್ವಲ್ಪ ನಶೆ ಇರುತ್ತೆ, ಮತ್ತೆ ಪಾರ್ಟಿಗಳಲ್ಲಿ ಹೋಗ್ತಾರೆ, ಶರಾಬು ಬೀಡಿ ಎಲ್ಲ ಕುಡಿತಾರೆ, ಸಮಾಪ್ತಿ. ಸಂಘದೋಷ ಬಹಳ ಕೆಟ್ಟದಾಗಿದೆ. ಹಂಸಗಳು ಮತ್ತು ಕೊಕ್ಕರೆಗಳು ಒಟ್ಟಿಗೆ ಇರ್ಲಿಕ್ಕಾಗಲ್ಲ. ಪತಿ ಹಂಸ ಆಗಿರ್ತಾರೆ, ಪತ್ನಿ ಕೊಕ್ಕರೆ ಆಗ್ಬಿಟ್ಟಿರ್ತಾರೆ. ಇನ್ ಕೆಲವು ಕಡೆ ಸ್ತ್ರೀ ಹಂಸಿಣಿಯಾಗಿರ್ತಾರೆ, ಪತಿ ಕೊಕ್ಕರೆ ಆಗ್ಬಿಟ್ಟಿರ್ತಾರೆ. ಹೇಳ್ತಾರೆ ಪವಿತ್ರವಾಗಿದ್ರೆ ಪೆಟ್ಟು ತಿಂತೀರಾ ಎಂದು. ಕೆಲವು ಮನೆಗಳಲ್ಲಿ ಎಲ್ಲರೂ ಹಂಸಗಳಿರ್ತಾರೆ, ಮತ್ತೆ ನಡೀತಾ ನಡೀತಾ ಹಂಸಗಳಿಗೆ ಬದಲಾಗಿ ಕೊಕ್ಕರೆಗಳಾಗ್ಬಿಡ್ತಾರೆ. ತಂದೆಯಂತೂ ಹೇಳುತ್ತಾರೆ, ತಮ್ಮನ್ನು ತಾವು ಎಲ್ಲರೂ ಸುಖದಾಯಿ ಮಾಡಿಕೊಳ್ಳಿ, ತಮ್ಮ ಮಕ್ಕಳನ್ನು ಸಹ ಸುಖದಾಯಿಗಳನ್ನಾಗಿ ಮಾಡಿರಿ. ಇದು ದುಃಖಧಾಮವಾಗಿದೆ. ಈಗಂತೂ ಬಹಳ ಆಪತ್ತುಗಳು ಬರಲಿದೆ. ನಂತರ ನೋಡಬೇಕು ಹೇಗೆ ತ್ರಾಹಿ ತ್ರಾಹಿ ಮಾಡ್ತಿರ್ತಾರೆ, ಹಾಹಾಕಾರ ಮಾಡ್ತಿರ್ತಾರೆ. ಅರೆ ತಂದೆ ಬಂದಿದ್ದಾರೆ, ತಂದೆಯಿಂದ ನಾವು ಆಸ್ತಿ ಪಡೆಯಲಿಲ್ಲವೆಂದರೆ ನಂತರ ಟೂ ಲೇಟ್ ಆಗತ್ತೆ. ಲಾಸ್ಟಲ್ಲಿ ಬಂದರೆ ಏನು ಪಡಿಲಿಕ್ಕಾಗತ್ತೆ, ಏನು ಪುರುಷಾರ್ಥ ಮಾಡ್ಲಿಕ್ಕಾಗೋದಿಲ್ಲ. ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡಲು ಬಂದಿದ್ದಾರೆ, ಅದನ್ನೆಲ್ಲ ಕಳ್ಕೊಂಡು ಕೂತ್ಕೊಳ್ತೀರಾ? ಆದ್ದರಿಂದ ಬಾಬಾ ಹೇಳುತ್ತಾರೆ, ಬಾಬಾರವರ ಬಳಿ ಸದಾ ಶಕ್ತಿಶಾಲಿಗಳನ್ನು ಕರೆದುಕೊಂಡು ಬನ್ನಿ. ಯಾರು ಸ್ವಯಂ ತಿಳಿದುಕೊಂಡು ಅನ್ಯರಿಗೆ ತಿಳಿಸುತ್ತಾರೆ ಅಂತಹವರನ್ನು ಕರೆತನ್ನಿ. ಬಾಕಿ ಬಾಬಾ ಏನು ಕೇವಲ ನೋಡುವಂತಹ ವಸ್ತು ಏನಲ್ಲ ಅಲ್ವಾ? ಎಲ್ಲರೂ ಬರ್ತಾರೆ, ಸುಮ್ಮನೆ ಬಾಬಾ ನೋಡಿ ಹೋಗ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ತಾರೆ, ಆ ರೀತಿ ಅಲ್ಲ ಅಲ್ವಾ? ಶಿವಬಾಬಾ ಅಂತೂ ಎಲ್ಲಿ ಕಾಣಿಸ್ತಾರೆ? ತಾವು ಆತ್ಮನನ್ನ ನೋಡಬಹುದಾ? ಇಲ್ಲ, ಕೇವಲ ತಿಳಿದುಕೊಳ್ಳಬಹುದು. ಹಾಗೆಯೇ ಪರಮಾತ್ಮನನ್ನು ಸಹ ತಿಳಿದುಕೊಳ್ಳಲಾಗುವುದು. ದಿವ್ಯ ದೃಷ್ಟಿ ಇಲ್ಲವೆಂದರೆ ಪರಮಾತ್ಮನನ್ನ ಯಾರೂ ನೋಡಲಾಗುವುದಿಲ್ಲ. ದಿವ್ಯ ದೃಷ್ಟಿಯಿಂದ ಈಗ ತಾವು ಸತ್ಯಯುಗವನ್ನು ನೋಡುತ್ತೀರಾ, ನಂತರ ಅಲ್ಲಿ ಪ್ರಾಕ್ಟಿಕಲ್ ಅಲ್ಲಿ ಹೋಗುತ್ತೀರಾ. ಕಲಿಯುಗ ವಿನಾಶವಾಗುವುದು ಯಾವಾಗ? ತಾವು ಮಕ್ಕಳು ಕರ್ಮಾತೀತ ಅವಸ್ಥೆಯನ್ನ ತಲುಪುತ್ತೀರಾ, ಆಗ ವಿನಾಶವಾಗುವುದು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ಬುದ್ಧಿಯ ಯೋಗ ತಂದೆ ಮತ್ತು ಹೊಸ ಪ್ರಪಂಚದ ಜೊತೆ ಜೋಡಣೆಯಾಗಿರಬೇಕು ಅಥವಾ ತೊಡಗಿರಬೇಕು. ಗಮನವಿರಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಆಗಬಾರದು. ಸದಾ ಶುದ್ಧ ಕರ್ಮವನ್ನೇ ಮಾಡಬೇಕು. ಆಂತರಿಕದಲ್ಲಿ ಯಾವುದೇ ಕಾಯಿಲೆ ಇತ್ತೆಂದರೆ ಶಿವ ತಂದೆ ಸರ್ಜನ್ನಿಂದ ಸಲಹೆ ಪಡೆಯಬೇಕು. ಎರಡನೇ ಪಾಯಿಂಟು, ಸಂಘದೋಷ ಬಹಳ ಕೆಟ್ಟದ್ದಾಗಿದೆ. ಇದರಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ತಮ್ಮನ್ನು ಮತ್ತು ಪರಿವಾರವನ್ನು ಸುಖದಾಯಿ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸಕ್ಕಾಗಿ ಎಂದಿಗೂ ನೆಪ ಹೇಳಬಾರದು. ವರದಾನ, ಶ್ರೇಷ್ಠ ಭಾವನೆಯ ಆಧಾರದಿಂದ ಸರ್ವರಿಗೂ ಶಾಂತಿ ಶಕ್ತಿಯ ಕಿರಣಗಳು ಕೊಡುವಂತಹ ವಿಶ್ವ ಕಲ್ಯಾಣಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ಹೀಗೆ ತಂದೆಯ ಸಂಕಲ್ಪ ಮತ್ತು ಮಾತಿನಲ್ಲಿ, ನಯನಗಳಲ್ಲಿ ಸದಾ ಕಲ್ಯಾಣದ ಭಾವನೆ ಮತ್ತು ಕಾಮನೆ ಇದೆ. ಹಾಗೆ ತಾವು ಮಕ್ಕಳ ಸಂಕಲ್ಪದಲ್ಲಿ ವಿಶ್ವ ಕಲ್ಯಾಣದ ಭಾವನೆ ಮತ್ತು ಕಾಮನೆ ತುಂಬಿರಬೇಕು. ಯಾವುದೇ ಕಾರ್ಯ ಮಾಡುತ್ತಾ ವಿಶ್ವದ ಸರ್ವ ಆತ್ಮರನ್ನು ಇಮರ್ಜ್ ಮಾಡಿಕೊಳ್ಳಬೇಕು. ಮಾಸ್ಟರ್ ಜ್ಞಾನ ಸೂರ್ಯ ಆಗಿ ಶುಭ ಭಾವನೆ, ಶ್ರೇಷ್ಠ ಕಾಮನೆಯ ಆಧಾರದಿಂದ ಶಾಂತಿ ಮತ್ತು ಶಕ್ತಿಯ ಕಿರಣಗಳನ್ನು ಕೊಡುತ್ತಾ ಇರಿ. ಆಗ ಹೇಳಬಹುದು ವಿಶ್ವ ಕಲ್ಯಾಣಕಾರಿ ಎಂದು. ಆದರೆ ಇದಕ್ಕಾಗಿ ಸರ್ವ ಸಂಬಂಧಗಳಿಂದ ಮುಕ್ತ ಸ್ವತಂತ್ರರಾಗಿರಿ. ಸ್ಲೋಗನ್, ನಾನು ಮತ್ತು ನನ್ನತನ ಇದೇ ದೇಹಾಭಿಮಾನದ ಬಾಗಿಲುಗಳಾಗಿವೆ. ಈಗ ಈ ಬಾಗಿಲುಗಳನ್ನು ಬಂದ್ ಮಾಡಿ. ನಾನು ಮತ್ತು ನನ್ನತನದ ದೇಹಾಭಿಮಾನದ ಬಾಗಿಲುಗಳನ್ನು ಬಂದ್ ಮಾಡಿ. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸತ್ಯತೆಯ ಪರೀಕ್ಷೆಯಾಗಿದೆ ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕ ಎಲ್ಲದರಲ್ಲೂ ದಿವ್ಯತೆಯ ಅನುಭೂತಿಯಾಗಬೇಕು. ಕೆಲವರು ಹೇಳ್ತಾರೆ, ನಾನಂತೂ ಸದಾ ಸತ್ಯವನ್ನೇ ಮಾತನಾಡುತ್ತೇನೆ ಎಂದು. ಆದರೆ ಮಾತು ಮತ್ತು ಕರ್ಮದಲ್ಲಿ ಒಂದು ವೇಳೆ ದಿವ್ಯತೆ ಇಲ್ಲವೆಂದರೆ ಅನ್ಯರಿಗೆ ನಿಮ್ಮ ಸತ್ಯತೆ ಸತ್ಯ ಅನಿಸುವುದಿಲ್ಲ. ಆದ್ದರಿಂದ ಸತ್ಯತೆಯ ಶಕ್ತಿಯಿಂದ ದಿವ್ಯತೆಯನ್ನು ಧಾರಣೆ ಮಾಡಿಕೊಳ್ಳಿ. ಏನೇ ಇರಲಿ ಸಹನೆ ಮಾಡಿಕೊಳ್ಳಬೇಕು, ಗಾಬರಿಯಾಗಬಾರದು. ಸತ್ಯ ಸಮಯ ಪ್ರಮಾಣವಾಗಿ ಸ್ವಯಂ ಸಿದ್ಧವಾಗುವುದು. ಓಂ ಶಾಂತಿ.